ವೇದಗಳ ಉಗಮಕ್ಕೆ ಸಾಕ್ಷಿಯಾಗಿದ್ದ saraswati ನದಿ ಕಣ್ಮರೆಯಾಗಿದ್ದು ಯಾಕೆ? sindhu ನದಿ ನಾಗರಿಕತೆಗೆ ಆಧಾರಭೂತವಾಗಿದ್ದ ಜೀವನದಿ ಬತ್ತಿ ಹೋಗಲು ಕಾರಣವೇನು? ಇದುವರೆಗೆ ಈ ಬಗ್ಗೆ ಸಾಕಷ್ಟು ಸಂಶೋಧನೆಗಳು ನಡೆದಿವೆ. ಅನೇಕ ಕುತೂಹಲಕಾರಿ ಮಾಹಿತಿಗಳನ್ನ ವಿಜ್ಞಾನಿಗಳು ಕೂಡ ಸಂಗ್ರಹಿಸಿದ್ದಾರೆ. ಸಾಮಾನ್ಯ ಯುಗಪೂರ್ವ ಅಂದ್ರೆ ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷಗಳ ಹಿಂದೆ ಭೂಮಿಯ ಒಡಲಲ್ಲಿ ಉಂಟಾಗಿದ್ದ ಕಂಪನ ಮತ್ತು ಹವಾಮಾನ ಬದಲಾವಣೆಯಿಂದ saraswati ನದಿ ಕಣ್ಮರೆಯಾಯಿತು, ಗುಪ್ತಗಾಮಿನಿಯಾಯಿತು ಅಂತಾರೆ ವಿಜ್ಞಾನಿಗಳು. ಆದರೆ ಈ saraswati ನದಿ ಕಣ್ಮರೆಯಾಗಿದ್ದು ಯಾಕೆ ಮತ್ತು ಹೇಗೆ ಎಂಬ ಬಗ್ಗೆ saraswathi purana ಬೇರೆಯದ್ದೇ ಕತೆ ಹೇಳುತ್ತೆ. ಋಷಿಯೊಬ್ಬರ ಶಾಪದಿಂದ saraswati ಗೆ ಈ ಗತಿ ಬಂತು ಎಂಬ ಕುತೂಹಲಕಾರಿ ಕಥೆಯನ್ನ ಆ purana ನಮ್ಮ ಮುಂದೆ ತೆರೆದಿಡುತ್ತೆ. ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಈ ಗುಪ್ತಗಾಮಿನಿ saraswati ಸಮುದ್ರ ಸೇರುವ ಜಾಗದಲ್ಲಿಯೇ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತೆ ಎಂಬ ಭಯಾನಕ ವಿಚಾರವೂ ಈ ಪುರಾಣದಲ್ಲಿದೆ. ಇಷ್ಟಕ್ಕೂ saraswati ಕಣ್ಮರೆಯಾಗಲು ಕಾರಣನಾದ ಆ ಋಷಿಯಾದರೂ ಯಾರು? ಏನಿದು saraswati ನದಿ ಜ್ವಾಲಾಮುಖಿಯಾಗಿ ಸಿಡಿದೇಳುವ ಕಥೆ? sindhu ನಾಗರಿಕತೆಯ ಉಗಮಕ್ಕೆ ಸಾಕ್ಷಿಯಾಗಿದ್ದ ಈ saraswati ಯೇ ಕಲಿಯುಗದ ಅಂತ್ಯಕ್ಕೂ ಸಾಕ್ಷಿಯಾಗಿ ಬಿಡ್ತಾಳ? ಹದಿನಾಲ್ಕನೇ ಶತಮಾನದಲ್ಲಿ ರಚನೆಗೊಂಡಿರುವ saraswathi ಪುರಾಣದಲ್ಲಿ ಇನ್ನೂ ಏನೆಲ್ಲ ಕುತೂಹಲಕಾರಿ ಅಂಶಗಳಿವೆ ಅನ್ನುವುದನ್ನ ಒಂದೊಂದಾಗಿ ನೋಡೋಣ ಬನ್ನಿ. saraswati ನದಿ ಶಾಪಗ್ರಸ್ತಳಾಗುವ ಕಥೆ ಶುರುವಾಗೋದು ವೃತ್ರಾಸುರ ಎಂಬ ಅಸುರನ ಸಂಹಾರದ ಪ್ರಹಸನದಿಂದ. ಈ ವೃತ್ರಾಸುರನು ಅತ್ಯಂತ ಪರಾಕ್ರಮಿ. ತನ್ನ ಅಸುರಿ ಶಕ್ತಿಯಿಂದ ಎಲ್ಲ ನದಿಗಳನ್ನೂ ಬಂಧಿಸಿದ್ದನಂತೆ. ಈ ಅಸುರನ ಅಧೀನದಲ್ಲಿದ್ದ ನದಿಗಳನ್ನ ಬಂಧಮುಕ್ತಗೊಳಿಸಲೆಂದೇ ದೇವೇಂದ್ರ ಈತನ ವಿರುದ್ಧ ಹಲವು ಬಾರಿ ಯುದ್ಧ ಮಾಡಬೇಕಾಯಿತು. ಆದರೆ ಪ್ರತಿ ಯುದ್ಧದಲ್ಲೂ ಇವನ ಮುಂದೆ ದೇವತೆಗಳು ಸೋತು ಹೋಗ್ತಾ ಇದ್ರು. ದೇವತೆಗಳ ಯಾವ ಪಟ್ಟಿಗೂ ಜಗ್ಗದ ಈ ಅಸುರ ಅದೊಂದು ಯುದ್ಧದಲ್ಲಿ ದೇವೇಂದ್ರನನ್ನೇ ನುಂಗಿಬಿಟ್ಟಿದ್ದನಂತೆ. ಹೀಗೆ ಅತ್ಯಂತ ಶಕ್ತಿಶಾಲಿ, ಬಲಶಾಲಿ, ತಂತ್ರನಿಪುಣ ಎನಿಸಿಕೊಂಡಿದ್ದ ಈ ವೃತ್ರಾಸುರನ ಸಂಹಾರ ಅಸಾಧ್ಯ ಎನಿಸಿದಾಗ ಕೊನೆಯ ಪ್ರಯತ್ನವಾಗಿ ದೇವೇಂದ್ರ ವಿಷ್ಣುವಿನ ಮೊರೆ ಹೋಗ್ತಾನೆ. ಆಗ ಮಹಾವಿಷ್ಣು ಋಷಿಯೊಬ್ಬರ ಬೆನ್ನುಮೂಳೆಯಿಂದ ತಯಾರಿಸಿದ ಆಯುಧದಿಂದ ಮಾತ್ರ ಈ ಅಸುರನ ಸಂಹಾರ ಸಾಧ್ಯ ಎಂಬ ರಹಸ್ಯವನ್ನ ತಿಳಿಸ್ತಾನೆ. ಕೊನೆಗೆ ಇಂದ್ರನ ನೇತೃತ್ವದ ದೇವತೆಗಳ ನಿಯೋಗ ಬಂದಿದ್ದೇ ಈ ದಧೀಚಿ ಮಹರ್ಷಿಯ ಆಶ್ರಮಕ್ಕೆ. ವೃತ್ರಾಸುರನ ಸಂಹಾರಕ್ಕಾಗಿ ದಧೀಚಿ ಮಹರ್ಷಿ ತನ್ನ ಬೆನ್ನು ಮೂಳೆಯನ್ನೇ ದಾನ ಮಾಡಿದ ಕಥೆ ನಮಗೆಲ್ಲ ಗೊತ್ತಿದೆ. ಅಸುರನ ಸಂಹಾರಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಈ ಮಹಾನ್ ಋಷಿ ತ್ಯಾಗದ ಪ್ರತೀಕವಾಗಿ ಇಂದಿಗೂ ನಮಗೆ ಆದರ್ಶವಾಗಿದ್ದಾರೆ. ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಯೋಧರಿಗೆ ನೀಡುವ ಪರಮವೀರ ಚಕ್ರದಲ್ಲಿ ಇರೋದು ಕೂಡ ಇದೇ ದಧೀಚಿ ಮಹರ್ಷಿಯ ಬೆನ್ನುಮೂಳೆಯಿಂದ ಮಾಡಿದ ವಜ್ರಾಯುಧದ ಚಿಹ್ನೆ. ಬಹುಶಃ ಈ ಸಂಗತಿ ಬಹುತೇಕರಿಗೆ ಗೊತ್ತಿಲ್ಲ. ಈ ಬಗ್ಗೆ ಬೇರೊಂದು ಎಪಿಸೋಡ್ನಲ್ಲಿ ನಿಮಗೆ ವಿವರವಾಗಿ ಹೇಳ್ತೀನಿ. ಸದ್ಯಕ್ಕೆ saraswati ನದಿ ಶಾಪಗ್ರಸ್ತವಾಗಲು ಕಾರಣವಾದ ಕಥೆಯನ್ನ ಮುಂದುವರಿಸೋಣ ಬನ್ನಿ. ದಧೀಚಿ ಮಹರ್ಷಿ ದೇವತೆಗಳಿಗಾಗಿ ಪ್ರಾಣ ತೊರೆದಾಗ ಆತನ ಪತ್ನಿ ಸುವರ್ಚಸ್ ತುಂಬು ಗರ್ಭಿಣಿ. ಪತಿಯ ಈ ಅನಿರೀಕ್ಷಿತ ಅಗಲಿಕೆಯಿಂದ ತೀವ್ರ ದುಃಖಿತಳಾದ ಆಕೆ ಕೂಡ ಪ್ರಾಣತ್ಯಾಗಕ್ಕೆ ಮುಂದಾಗ್ತಾಳೆ. ತನ್ನ ಕೈಗೆ ಸಿಕ್ಕ ಮೊನಚಾದ ಕಲ್ಲಿನಿಂದ ಸ್ವಯಂ ಹೊಟ್ಟೆಯನ್ನ ಸೀಳಿಕೊಂಡು ತಾನೂ ಕೂಡ ದೇಹತ್ಯಾಗ ಮಾಡಿಬಿಡ್ತಾಳೆ. ಆಕೆಯ ಸೀಳಿದ ಉದರದಿಂದ ಹೊರಬಂದ ಶಿಶು ಆಶ್ರಮವಾಸಿಗಳ ಹಾರೈಕೆಯಲ್ಲಿ ಬೆಳೆಯಬೇಕಾಯಿತು. ಹೀಗೆ ಹುಟ್ಟಿನಿಂದಲೇ ತಂದೆ ತಾಯಿಗಳಿಬ್ಬರನ್ನೂ ಕಳೆದುಕೊಂಡು ಅತ್ಯಂತ ದುರಂತಮಯ ಸನ್ನಿವೇಶದಲ್ಲಿ ಬೆಳೆದ ಆ ಅನಾಥ ಮಗುವಿನ ಹೆಸರು ಪಿಪ್ಪಲಾದ. ಋಷಿಕುಮಾರನಿಗೆ ಈ ಹೆಸರು ಬರೋದಕ್ಕೆ ಕಾರಣವಾಗಿದ್ದು ದಧೀಚಿ ಮಹರ್ಷಿಯ ಆಶ್ರಮದಲ್ಲಿದ್ದ ಬೃಹದಾಕಾರದ ಔದುಂಬರ, ಅಂದ್ರೆ ಪಿಪ್ಪಲ ವೃಕ್ಷ. ಬಾಲ್ಯದಲ್ಲಿ ಅದರ ಹಣ್ಣುಗಳನ್ನು ತಿಂದು ಬೆಳೆದಿದ್ದರಿಂದ ಈ ದಧೀಚಿ ಪುತ್ರನಿಗೆ ಪಿಪ್ಪಲಾದ ಎಂಬ ಹೆಸರು ಬಂತು ಎನ್ನುತ್ತೆ purana. ಇನ್ನು ಈ ಪಿಪ್ಪಲಾದನಿಗೆ ಬಾಲ್ಯದಲ್ಲೇ ದೇವತೆಗಳೆಂದರೆ ಅದೇನೋ ಅಸಹನೆ, ಅಸಮಾಧಾನ. ತನ್ನ ತಂದೆ ತಾಯಿಗಳ ಸಾವಿಗೆ ಈ ದೇವತೆಗಳೇ ಕಾರಣ ಎಂಬ ಕೋಪ, ಆಕ್ರೋಶ. ಹೀಗಾಗಿ ಬಾಲ್ಯದಿಂದಲೇ ಈತನ ಎದೆಯೊಳಗೆ ದೇವತೆಗಳ ವಿರುದ್ಧ ದ್ವೇಷಾಗ್ನಿ ಬೆಳೆಯುತ್ತಲೇ ಹೋಯಿತು. ಕೊನೆಗೆ ತನ್ನ ಹೆತ್ತವರ ಸಾವಿಗೆ ಕಾರಣನಾದ ಇಂದ್ರನ ಸ್ವರ್ಗವನ್ನೇ ನಾಶ ಮಾಡಿಬಿಡುವ ಸಂಕಲ್ಪದೊಂದಿಗೆ ಪಿಪ್ಪಲಾದ ತಪಸ್ಸನ್ನು ಆರಂಭಿಸ್ತಾನೆ. ಈ ವಿಚಾರ ತಿಳಿದು ಗಾಬರಿಯಾದ ಇಂದ್ರ ಋಷಿ ಪಿಪ್ಪಲಾದನ ಬಳಿ ಬಂದು ತಪಸ್ಸನ್ನು ನಿಲ್ಲಿಸುವಂತೆ ಮನವಿ ಮಾಡಿಕೊಳ್ತಾನೆ. ಅಂದು ದಧೀಚಿ ಮಹರ್ಷಿಯ ಬೆನ್ನುಮೂಳೆಯನ್ನು ಪಡೆದುಕೊಂಡ ಸಕಾರಣವನ್ನು ಸವಿವರವಾಗಿ ಪಿಪ್ಪಲಾದನಿಗೆ ನಿವೇದಿಸ್ತಾನೆ. ನಡೆದು ಹೋದ ಆ ದುರಂತವನ್ನ ಮರೆತು ದೇವತೆಗಳನ್ನ ಕ್ಷಮಿಸಿ ಬಿಡುವಂತೆ ಮನವಿ ಮಾಡಿಕೊಳ್ತಾನೆ. ಇದರಿಂದ ಪಿಪ್ಪಲಾದ ಸ್ವಲ್ಪ ಸಮಾಧಾನಗೊಂಡರೂ ಆತನ ತಪೋಶಕ್ತಿಯಿಂದ ಸೃಷ್ಟಿಯಾಗಿದ್ದ ಅಗಾಧ ಪ್ರಮಾಣದ ಶಾಖ ಇಂದ್ರನ ಸ್ವರ್ಗವನ್ನೇ ಸುಡಲಾರಂಭಿಸಿಬಿಡ್ತು. ಆಗ ದೇವೇಂದ್ರ ಓಡೋಡಿ ಬಂದಿದ್ದು ಇದೇ saraswatiಯ ನದಿಯ ಬಳಿಗೆ. ಓ saraswati, ಪಿಪ್ಪಲಾದನ ತಪಸ್ಸಿನ ಶಕ್ತಿಯಿಂದ ಉಂಟಾದ ಆ ಕ್ರೋಧಾಗ್ನಿಯನ್ನು ನಿನ್ನ ಒಡಲಲ್ಲಿಟ್ಟುಕೊಂಡು ತಣಿಸು, ಆ ಅಗ್ನಿಯನ್ನ ಹೊತ್ತು ಸಮುದ್ರ ಸೇರಿಸು ಎಂದು ಆಕೆಯನ್ನ ಬೇಡಿಕೊಳ್ತಾನೆ ಇಂದ್ರ. ದೇವೇಂದ್ರನ ಮನವಿಯ ಮೇರೆಗೆ ಪಿಪ್ಪಲಾದನ ತಪಸ್ಸಿನ ಅಗ್ನಿಯನ್ನು ತನ್ನ ಮಡಿಲಲ್ಲಿಟ್ಟುಕೊಂಡು ಉತ್ತರದಿಂದ ಪಶ್ಚಿಮದ ಸಮುದ್ರದ ಕಡೆಗೆ ಹೊರಡುತ್ತಾಳೆ saraswati. ಪಿಪ್ಪಲಾದನ ತಪೋ ಅಗ್ನಿಯ ತಾಪವನ್ನ ಆಕೆಗೂ ಸಹಿಸಲಾಗಲಿಲ್ಲ. ಪರಿಣಾಮ ತಾನು ನಡೆದು ಹೋಗುವ ಹಾದಿಯಲ್ಲೇ saraswati ಸಂಪೂರ್ಣ ಬತ್ತಿ ಹೋದಳು, ಕಣ್ಮರೆಯಾದಳು ಎನ್ನುತ್ತೆ gujratನಲ್ಲಿ ರಚನೆಯಾದ saraswathi purana. ಇದೇ ಕಾರಣಕ್ಕೆ ಹಿಂದೆ ಆಕೆ ಹರಿಯುತ್ತಿದ್ದ ದಾರಿಯಲ್ಲಿ ಸಿಗುವ rajasthan ಮತ್ತು gujratನ ಕೆಲವು ಭಾಗಗಳು ಒಣಗಿ ಹೋದವು, ಮರಳುಗಾಡಾಗಿ ಬದಲಾದವು ಎನ್ನುತ್ತೆ ಆ purana. ಮತ್ತೊಂದು ಆಶ್ಚರ್ಯಕರ ಸಂಗತಿ ಎಂದ್ರೆ, saraswati ಹೊತ್ತು ಸಾಗಿದ ಪಿಪ್ಪಲಾದನ ಆ ತಪೋ ಅಗ್ನಿ ಈಗಲೂ gujratನ ಸಮುದ್ರ ತೀರದಲ್ಲಿ ಘನೀಕೃತಗೊಂಡಿದೆಯಂತೆ. ಕಲಿಯುಗದ ಅಂತ್ಯಕ್ಕೆ ಆ ಅಗ್ನಿಯೇ ಜ್ವಾಲಾಮುಖಿಯಾಗಿ ಸ್ಫೋಟಗೊಳ್ಳುತ್ತದೆಯಂತೆ. ಆ ಜ್ವಾಲಾಮುಖಿಯೇ ರೂಪಾಂತರಗೊಂಡು ಕುದುರೆಯ ರೂಪ ಪಡೆಯುತ್ತಂತೆ. ಕಲ್ಕಿ ಅದೇ ಜ್ವಾಲಾಮುಖಿಯ ಕುದುರೆಯೇರಿ ಬರುತ್ತಾನಂತೆ. ಸ್ನೇಹಿತರೆ, saraswati ನದಿ ಕಣ್ಮರೆಯಾದ ಬಗ್ಗೆ ಇಂತಹ ಅನೇಕ ಕುತೂಹಲಕಾರಿ ವಿಚಾರಗಳಿರುವ ಈ ಪುರಾಣದ ಕತೆ ಕಾಲ್ಪನಿಕವಾದರೂ ವಾಸ್ತವಕ್ಕೆ ತುಂಬಾನೇ ಹತ್ತಿರವಾಗಿರುವುದು ವಿಶೇಷ. ಉತ್ತರದ ಗಂಗೋತ್ರಿಯಿಂದ ಗುಪ್ತಗಾಮಿನಿಯಾಗಿ ಈಗಲೂ saraswati ನದಿ ಹರಿಯುತ್ತಿದೆ ಎಂಬ ಬಗ್ಗೆ ಸಾಕಷ್ಟು ಪುರಾವೆಗಳು ನಮಗೆ ಸಿಗ್ತವೆ. ಈ ಪುರಾಣದಲ್ಲಿ ಉಲ್ಲೇಖಿಸಿರುವ saraswati ನದಿಯ ಹಾದಿಗೂ ವಿಜ್ಞಾನಿಗಳು ಕಂಡುಕೊಂಡಿರುವ ಹಾದಿಗೂ ಸಾಕಷ್ಟು ಸಾಮ್ಯತೆ ಇದೆ. ರಾಜಸ್ಥಾನದ ಮರುಭೂಮಿಯ ದಾರಿಯಲ್ಲಿ ಹಿಂದೆ saraswati ಹರಿಯುತ್ತಿದ್ದಳು ಎಂಬುದನ್ನ ವಿಜ್ಞಾನಿಗಳು ಕೂಡ ಒಪ್ಪಿಕೊಳ್ತಾರೆ. ಹಾಗಾದರೆ saraswati ಯ ಮಡಿಲಲ್ಲಿ gujrat ನ ಸಮುದ್ರ ತೀರದಲ್ಲಿ ಜ್ವಾಲಾಮುಖಿ ಘನೀಕರಣಗೊಳ್ತಿದೆಯಾ? ಘನೀಕರಣಗೊಳ್ಳುತ್ತಿರುವ ಆ ಜ್ವಾಲಾಮುಖಿ ಕಲಿಯುಗದ ಕೊನೆಗೆ ಸ್ಫೋಟಗೊಳ್ಳುತ್ತಾ? ಅದರಿಂದಲೇ ಕಲಿಯುಗ ಅಂತ್ಯವಾಗುತ್ತಾ, ಮುಗಿದು ಹೋಗುತ್ತಾ? ಈ ಪ್ರಶ್ನೆಗಳಿಗೆ ಸದ್ಯಕ್ಕೆ ವಿಜ್ಞಾನಿಗಳ ಬಳಿಯೂ ಉತ್ತರ ಇಲ್ಲ. ಹಾಗಂತ ಪುರಾಣದ ಈ ಕಥೆಯನ್ನು ನಂಬುವ ಸ್ಥಿತಿಯಲ್ಲೂ ನಾವಿಲ್ಲ. ಸ್ನೇಹಿತರೆ, ಇದು saraswati ನದಿ ಕಣ್ಮರೆಯಾದ ಕುರಿತು ಪುರಾಣದಲ್ಲಿರೋ ಕತೆ. ಈ ಕತೆ ನಿಮಗೂ ಕೂಡ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.